ಇಂದಿನ ಎಪಿಸೋಡಿಗೆ ನಾವು ನಾಟಿ ಕೋಳಿ ಹುಳಿ ಮೆಣಸು ಮಾಡ್ತಾ ಇದ್ದೀವಿ ಇದ್ದೇನೆ. ನಮ್ಮ ಮನೆ ಕೋಳಿ, ಸೇಲಂ ಕೋಳಿ. ನಮ್ಮ ಮನೆಯಲ್ಲೇ ಕೋಳಿ ಮೊಟ್ಟೆ ಇಟ್ಟು ಅದರ ಮರಿ ಇದು ಇಷ್ಟು ದೊಡ್ಡದಾಗಿದೆ. ಅದಕ್ಕೆ ಸ್ವಲ್ಪ ಕಾಲು ನೋವಿತ್ತು, ಅದಕ್ಕೆ ನಾವು ಅದನ್ನ ಪದಾರ್ಥ ಮಾಡ್ಲಿಕ್ಕೆ ಅಂತ ಹೇಳಿ ಹೊರಟಿದ್ದೇವೆ. ಭಾರಿ ಚಂದದ ಕೋಳಿ, ಸೂಪರ್ ಕೋಳಿ. ಅಂದ್ರೆ ಇದು ಕಟ್ಟದ ಕೋಳಿ, ಹುಂಜ ಕೋಳಿ. ಇದು ಕಟ್ಟಕ್ಕೆ ಮಾತ್ರ ಇದನ್ನ ಉಪಯೋಗಿಸ್ತ ಉಪಯೋಗಿಸ್ತಾರೆ. ಹಾಗೇನೆ ತಗೊಂಡೋಗ್ಲಿಕ್ಕೆ ಯಾರು ರೆಡಿ ಇಲ್ಲ. ಅಂದ್ರೆ ಕಂಡಬಿಟ್ಟ ರೇಟ್ ಇದಕ್ಕೆ. ಅಂದ್ರೆ ನಮಗೆ ಕಾಲು ನೋವು ಬಂದುಬಿಟ್ಟು ಅದನ್ನ ನಮ್ಮನೇಲಿ ತುಂಬಾ ಕೋಳಿ ಇದೆ. ತುಂಬಾ ಕೋಳಿ ಹೇಳಿದ್ರೆ ಐವತ್ತು ಅರವತ್ತು ಕೋಳಿಗಳಿದೆ. ಜನ ತಗೊಂಡೋಗ್ತಾರೆ ಕಟ್ಟಕ್ಕೆ. ಹೆಂಟೆಗಳು ಕೂಡ ಅಷ್ಟೇ ಇದೆ. ಹೆಂಟೆಗಳು ಹೇಳಿದ್ರೆ ಮೊಟ್ಟೆ ಇಟ್ಟು ಮರಿ ಮಾಡ್ತೇವೆ ನಮ್ಮ ಮನೆಯಲ್ಲೇ. ಮರಿ ಮಾಡಿದ ಕೋಳಿಗಳೆಲ್ಲ ದೊಡ್ಡದಾಗ್ತವೆ. ದೊಡ್ಡದಾದ ನಂತರ ಜನಗಳು ತಗೊಂಡೋಗ್ತಾರೆ ಕಟ್ಟಕ್ಕೆ ಅಂತೇಳಿ. ಹಾಗೆ ಸಾಧಾರಣ ಎಲ್ಲ ಸೇಲಂ ಕೋಳಿಗಳೇ ಇದೆ ನಮ್ಮ ಮನೆಯಲ್ಲಿ. ಈಗ ಒಂದನ್ನ ನಾವು ಕಟ್ ಮಾಡ್ತಾ ಇದ್ವಿ ತಿನ್ಲಿಕ್ಕೆ. ಅಂದ್ರೆ ತುಂಬಾ ಬೇಜಾರಾಗ್ತದೆ. ಭಾರಿ ಚಂದ ಇತ್ತು ಕೋಳಿ, ಕಾಲು ನೋವಾಗಿ ಇನ್ನು ಉದ್ಧಾರ ಆಗುದಿಲ್ಲ ಅಂತ ಮನಸ್ಸಿಗೆ ಅನಿಸಿ ಕೊಂದು ಬಿಟ್ಟೆವು. ಆದ್ರೆ ಅದು ಮಾಡುವಾಗೆಲ್ಲ ಅದರದ್ದು ನೆನಪು ತುಂಬಾ ಬರ್ತಾ ಇತ್ತು. ತುಂಬಾ ಬೇಜಾರಾಗ್ತದೆ ಎಲ್ಲರಿಗೂ. ನನ್ನ ಮಗನಿಗಂತೂ ಕೋಳಿ ಹೇಳಿದ್ರೆ ಆಯ್ತು, ಅವನು ಕೊಲ್ಲಿಕ್ಕೆ ರೆಡಿ ಇರ್ಲಿಲ್ಲ. ಆದ್ರೆ ಕೋಳಿ ಕೊಂದಾದ ನಂತರ ಅದ್ರದ್ದು ಕೆಲಸ ತುಂಬಾ ಇದೆ, ಕ್ಲೀನ್ ಮಾಡ್ಲಿಕ್ಕೆಲ್ಲ ತುಂಬಾ ಕಷ್ಟ ಇದೆ ಅಲ್ಲ. ಈಗ ಕೋಳಿಯನ್ನ ಮನೆಯಲ್ಲಿ ಯಾರು ಕ್ಲೀನ್ ಮಾಡಿ ಈ ತರ ಎಲ್ಲ ಮಾಡಲ್ಲ. ನಾವು ವಿಡಿಯೋಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ವಿ. ಅದನ್ನ ತಪ್ಪುಟನ್ನ ಸುಯಿನ ತೆಗೆದು ಬಿಟ್ಟು ಅದನ್ನ ಬೆಂಕಿಗೆಲ್ಲ ಹಾಕಿ ಕರಂಚಿಸಿ ಎಲ್ಲ ಮಾಡ್ತಾ ಇದ್ವಿ. ಮಾಂಸ ತುಂಬಾ ಗಟ್ಟಿ ಇದೆ, ಕುಯ್ಲಿಕ್ಕೆ ಎಷ್ಟು ಕಷ್ಟ ಹೇಳಿದ್ರೆ, ನಮ್ಮ ಕತ್ತಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕುಯ್ಲಿಕ್ಕೆ ಆಗ್ತಿಲ್ಲ. ಕತ್ತಿನೇ ಚೆನ್ನಾಗಿಲ್ಲ ನಮ್ದು. ಚೆನ್ನಾಗಿತ್ತು ಕೋಳಿ, ಒಳ್ಳೆ ಮಾಂಸ ಇತ್ತು. ಒಂದು ಮೂರು ಕೆ ಜಿಯಷ್ಟು ಮಾಂಸ ಇದೆ ಅದ್ರಲ್ಲಿ. ಅದ್ರಲ್ಲಿ ಅರ್ಧ ತೆಗ್ದು ಇಡ್ತೀನಿ, ಅರ್ಧವನ್ನು ಮಾತ್ರ ಈಗ ಮಾಡುದು ನಾನು. ಈಗ ಮೊದಲನೇದಾಗಿ ಸ್ಟವ್ ಕತ್ತಿಸ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕೊಂಡಿದ್ದೀನಿ ಮೆಣಸು ಹುರಿಲಿಕ್ಕೆ. ಇದರಲ್ಲಿ ಒಟ್ಟಿಗೆ ನಲ್ವತ್ತು ಮೆಣಸಿದೆ. ಇದರಲ್ಲಿ ಒಂದು ಹದಿನೈದು ಗಿಡ್ಡ ಮೆಣಸಿದೆ, ಮತ್ತೆ ಉಳ್ದದೆಲ್ಲ ಉದ್ದ ಮೆಣಸು. ಉದ್ದ ಮೆಣಸು ಯಾಕೆ ಹಾಕ್ತೀನಿ ಅಂತ ಹೇಳಿದ್ರೆ ತೆಂಗಿನಕಾಯಿ ಹಾಕಲ್ಲ, ಮಸಾಲೆ ಚೆನ್ನಾಗಿ ಬರುತ್ತೆ, ಅದರಲ್ಲಂತೂ ಟೇಸ್ಟ್ ಇದೆ ಉದ್ದ ಮೆಣಸಿನಲ್ಲಿ. ಗಿಡ್ಡ ಮೆಣಸೇ ಆದ್ರೆ ಅದು ಬರೀ ಖಾರ ಅಷ್ಟೇ, ಮಸಾಲೆನೂ ಬರಲ್ಲ. ಈಗ ಮೆಣಸು ಹುರಿದಿಟ್ಟ ಮೆಣಸನ್ನು ತೆಗೆದುಕೋಬೇಕು, ತೆಗಿಬೇಕು. ಆಮೇಲೆ ಒಂದೊಂದೆರಡು ಚಮಚ ಎಣ್ಣೆ ಹಾಕೊಂಡ್ಬಿಟ್ಟು ಎರಡು ಒಂದು ಕಾಲು ಸ್ಪೂನು ಮೆಂತೆ ಹಾಕೊಂಡೆ. ಮತ್ತೆ ಒಗ್ಗರಣೆ ಸೊಪ್ಪು ಒಂದು ಪುಂಡಿ ಹಾಕೊಂಡಿದ್ದೀನಿ. ನನಗೆ ಒಗ್ಗರಣೆ ಸೊಪ್ಪೇ ಬೇಕು ಜಾಸ್ತಿ. ಮತ್ತೆ ಕೊತ್ತಂಬರಿ ಬೀಜ ಆರು ಸ್ಪೂನ್ ಹಾಕೊಂಡಿದ್ದೀನಿ. ಅದು ಕಟ್ಟದ ಕೋಳಿ ಅಲ್ಲ, ಅದಕ್ಕೆ ಕೊತ್ತಂಬರಿ, ಜೀರಿಗೆ, ಸಾಸಿವೆ ಎಲ್ಲ ಚೆನ್ನಾಗಿ ಬೀಳ್ಬೇಕು. ಒಂದು ಸ್ಪೂನ್ ಜೀರಿಗೆ ಹಾಕೊಂಡಿದ್ದೀನಿ, ಒಂದು ಸ್ಪೂನ್ ಸಾಸಿವೆ ಹಾಕೊಂಡಿದ್ದೀನಿ. ಈಗ ಚೆನ್ನಾಗಿ ಹುರ್ಕೋಬೇಕು, ಅದನ್ನು ಕೆಂಪಾಗಿ ಹುರಿಬೇಕು. ಹಾಗೆ ಒಂದು ಒಂದು ಅರ್ಧ ನೀರುಳ್ಳಿ ಕಟ್ ಮಾಡಿದ್ದನ್ನು ಹಾಕೊಂಡಿದ್ದೆ.
ಅದನ್ನು ಸಹ ಒಟ್ಟಿಗೆ ಹುರ್ಕೊಳ್ಬೇಕು. ಕೆಂಪಾಗಿ ಹುರಿದು ಬೆಳ್ಳುಳ್ಳಿ ಒಂದು ಇಡೀ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಎಲ್ಲ ಒಟ್ಟಿಗೆ ನಾನು ಹುರಿಯುದು, ಒಟ್ಟರಾಸಿ ಹುರಿದು ಎಲ್ಲ ಸಾಮಾನುಗಳನ್ನೆಲ್ಲ ಹುರಿದೇ ಹಾಕುದು. ಮತ್ತೆ ಕಟ್ಟದ ಕೋಳಿಗಂತೂ ಎಲ್ಲ ಸಾಮಾನುಗಳನ್ನು ಚೆನ್ನಾಗಿ ಹುರಿಬೇಕು. ಹುಳಿ ಒಂದು ನಿಂಬೆ ಗಾತ್ರದ ಹುಳಿ ಹಾಕೊಂಡೆ, ನಿಂಬೆ ಗಾತ್ರ ಇದೆ, ಅದನ್ನ ಮಿಕ್ಸ್ ಮಾಡಿ ಚಂದ ಹುರಿಬೇಕು. ಹಾ, ಈಗ ಹುರಿದಾಯ್ತು, ಎಲ್ಲ ರೆಡಿ ಆಯ್ತು. ಇನ್ನು ಇದನ್ನ ಗ್ರೈಂಡ್ ಮಾಡ್ಕೊಳ್ತೀನಿ. ಈಗ ಮಾಂಸಕ್ಕೆ ಒಂದು ಸ್ಪೂನು, ಅರ್ಧ ಮಾಂಸ ತೆಗೆದಿಟ್ಟಿದ್ದೀನಿ, ಅದರಲ್ಲಿ ಅರ್ಧ ಇರುವುದು, ಅರ್ಧ ಇನ್ನೊಂದು ಎಪಿಸೋಡ್ ಎಪಿಸೋಡಿಗೆ ಫ್ರೈ ಮಾಡ್ತೀನಿ, ಅದಕ್ಕೋಸ್ಕರ ಅರ್ಧ ಇದಕ್ಕೆ ಹಾಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನು ಹಳದಿ ಹಾಕೊಳ್ತಾ ಇದ್ದೀನಿ. ಮತ್ತೆ ಕಡ್ದ ಮಸಾಲೆ ಇದೆಯಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿ ಕಲಸಿ ಚಂದ ಕಲಸ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಕಲಸಿ ಇಟ್ಕೋಬೇಕು ಸ್ವಲ್ಪ ಹೊತ್ತು. ಅದಕ್ಕೆ ಈಗ ಸ್ವಲ್ಪ ಉಪ್ಪು ಹಾಕೊಳ್ತೇನೆ, ಒಂದು ಒಂದೂವರೆ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಡಬೇಕು. ಸ್ವಲ್ಪ ಹೊತ್ತು ಎಣ್ಣೆ ಕಾಯುವವರೆಗೆ ಅಷ್ಟೇ ಚೆನ್ನಾಗಿ ಕಲಸ್ಕೋಬೇಕು. ಹೀಗೆ ಹಾಂ ಎಲ್ಲ ಮಸಾಲೆಯನ್ನು ಹಾಕಲಿಲ್ಲ, ಸ್ವಲ್ಪ ಇಟ್ಕೊಂಡಿದ್ದೀನಿ ನಾನು. ಯಾಕೆ ಹೇಳಿದರೆ ತುಂಬ ಖಾರ ಆಗಿಬಿಟ್ರೆ ಯಾರು ತಿನ್ನಲ್ಲಲ್ಲ, ಖಾರ ಖಾರ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಮಸಾಲೆ ಇಟ್ಟಿದ್ದೀನಿ ಅದರಲ್ಲಿ, ಅಷ್ಟು ಮೆಣಸಿನಲ್ಲಿ. ಈಗ ಸ್ಟವ್ನಲ್ಲಿ ಮಣ್ಣಿನ ಪಾತ್ರೆಯನ್ನು ಇಟ್ಟಿದ್ದೀನಿ. ಸ್ಟವ್ ಕತ್ತಿಸಿ ಅದಕ್ಕೆ ಎಣ್ಣೆ ಹಾಕ್ಕೋಬೇಕು. ಜೋರು ಸ್ಟವ್ ಉರಿಬಾರ್ದು, ಮಣ್ಣಿನ ಪಾತ್ರೆ ಜಾಗ್ರತೆಯಿಂದ ಮಾಡಬೇಕು. ಬೆಂಕಿಯಲ್ಲಾದರೆ ಏನಾಗಲ್ಲ, ಆದರೂ ಜಾಸ್ತಿ ಬೆಂಕಿ ಇದ್ದರೆ ಒಡೆದೋಗ್ಬಿಡ್ತದೆ. ಈಗ ನಮ್ಮ ಪಾತ್ರೆಗಳೇ ಹಾಗೆ. ಈಗ ಎರಡು ಮೆಂತ್ಯ ಹಾಕ್ಕೊಂಡಿದ್ದೀನಿ ಅಲ್ಲಿ ಎಣ್ಣೆಗೆ, ಒಗ್ಗರಣೆ ಸೊಪ್ಪು ಒಂದು ಪುಂಡಿ. ಆಮೇಲೆ ಕಟ್ ಮಾಡಿ ಇಟ್ಟದ್ದು ನೀರುಳ್ಳಿ, ಒಂದು ದೊಡ್ಡ ನೀರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಹಾಕಬೇಕು. ಅದು ಕೆಂಪಾಗಿ ಕಾಯಲಿ. ಆದರೆ ಕೆಂಪು ಹೇಳಿದ್ರೆ ನನ್ನ ಕೆಂಪಲ್ಲ, ನಾನು ಹೇಳುವ ಕೆಂಪ ಆಗಲ್ಲ. ಯಾಕೆ ಹೇಳಿದ್ರೆ ಭಯ, ಕೆಂಪಾದರೆ ಎಲ್ಲಿ ಒಡೆದೋಗ್ತದ ಪಾತ್ರೆ ಹೇಳಿ. ಈಗ ಮೆಣಸು ಕಾ ಇದು ನೀರುಳ್ಳಿ ಕಾದಿದೆ. ಮಸಾಲೆ ಮಿಶ್ರಿತ ಚಿಕನನ್ನು ಪಾತ್ರೆ ಮೇಲೆ ಪಾತ್ರೆ ಒಳಗೆ ಹಾಕ್ತಾ ಇದ್ದೀನಿ. ಚೆಂದ ಜಾಗ್ರತೆಯಲ್ಲಿ ಮಗ್ಚಬೇಕು, ಅಡಿಗೆಲ್ಲ ಸೌಂಟೆಲ್ಲ ತಾಗಬಾರ್ದು, ಚಂದ ಮಗ್ಚಬೇಕು. ಹಾಗೆ ಅಡಿ ಹಿಡಿಬಾರ್ದು. ಮಣ್ಣಿನ ಪಾತ್ರೆ ಬೇಗ ಅಡಿ ಹಿಡಿತದೆ, ಅಂದರೆ ಸ್ಟವ್ನಲ್ಲಿ ಆದರೆ ತುಂಬ ಕಷ್ಟ ಮಣ್ಣಿನ ಪಾತ್ರೆ. ಈಗ ನೋಡಿ ಬಿಸಿ ಆಗ್ತಾ ಇದೆ, ಬಿಸಿ ಬಿಸಿ ಆಗ್ತಾ ಇದೆ. ಬಿಸಿ ಆಗುವಾಗಲೇ ಅದು ಅಡಿ ಹಿಡಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೋಸ್ಕರ ನಿಧಾನಕ್ಕೆ ಮಗ್ಚ್ತಾ ಇರಬೇಕು. ಸ್ಟವ್ ಕಡಿಮೆ, ಬೆಂಕಿ ಕಡಿಮೆ ಆದ್ರೇನು ಅದು ಕಾಯುವುದೇ ಇಲ್ಲ, ಕಷ್ಟ ಇದೆ ಅದು. ಬೆಂಕಿ ಇರಬೇಕು, ಆದರೆ ನಾವು ಜಾಗ್ರತೆಯಲ್ಲಿ ಮಗ್ಚ್ತಾ ಇರಬೇಕು. ಸಾಧಾರಣ ಮಿಕ್ಸ್ ಆಯಿತು.
ನಾನು ಎಣ್ಣೆ ಹಾಕೊಂಡಿದ್ದೀನಿ ಅದಕ್ಕೆ. ಅದಕ್ಕೆ ತುಪ್ಪ ಹಾಕೊಂಡ್ರೆ ತುಂಬ ಚೆಂದ ಇರ್ತದೆ. ತುಪ್ಪ ಹಾಕೊಂಡು ನೀರುಳ್ಳಿ ತುಪ್ಪದಲ್ಲಿ ಬೆಂದರೆ ತುಂಬ ಚೆಂದ ಟೇಸ್ಟ್ ಇರ್ತದೆ. ನಾನು ಮಾತ್ರ ಎಣ್ಣೆ ಹಾಕೊಂಡಿದ್ದೀನಿ. ಬಿಸಿ ಆಗ್ತಾ ಇದೆ. ಅದು ಚೆನ್ನಾಗಿ ಸ್ವಲ್ಪ ನನಗೆ ಇದರಲ್ಲಿ ಪಾತ್ರೆಯಲ್ಲಿ ಫ್ರೈ ಮಾಡ್ಕೊಳ್ಳಿಕ್ಕೆ ಭಯ, ಅದಕ್ಕೋಸ್ಕರ ತುಂಬ ಫ್ರೈ ಏನು ಮಾಡಿಲ್ಲ. ನೀವು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ಎಲ್ಲಾದ್ರೂ ಮಾಡಿದ್ರೆ ಫ್ರೈ ಆಗಲಿ ಒಳ್ಳೆ, ಆಗ ಅದರಲ್ಲೇ ಸುಮಾರು ಹೊತ್ತು ಬೇಯ್ತದೆ. ಈಗ ನೋಡಿ, ಈಗ ಸ್ವಲ್ಪ ಬಿಸಿ ಆಯ್ತಲ್ಲ, ತುಂಬ ಹೊತ್ತು ಬೇಯಿತು, ಒಂದು ಐದು ಹತ್ತು ನಿಮಿಷ ಬಿಸಿ ಆಗ್ಲಿಕ್ಕೆ ತಗೊಂಡಿತ್ತು. ಈಗ ನೀರು ಹಾಕದಿದ್ರೆ ಉಪಾಯ ಇಲ್ಲ, ಅದಕ್ಕೆ ನೀರು ಹಾಕಿದ್ದೀನಿ. ಇಲ್ಲಾರ ಅಡಿ ಹಿಡಿದು ಬಿಡ್ತದಲ್ಲ, ಅದಕ್ಕೆ ನೀರು ಹಾಕೊಂಡಿದ್ದೀನಿ. ಚಂದ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿಟ್ರೆ ಆಯ್ತು. ಬೇಯಲಿಕ್ಕೆ ತುಂಬ ಟೈಮು, ಒಂದು ಗಂಟೆ ತಗೊಳ್ಬೋದು. ಇದು ತಗೊಂಡಿದೆ, ತಗೊಳ್ಬಹುದಲ್ಲ, ತಗೊಂಡಿದೆ. ಕುದೀತಾ ಇದೆ. ಈಗ ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಊರಿನ ಕೋಳಿಯ ಸ್ಮೆಲ್ಲೇ ಬೇರೆ, ನಾಟಿ ಕೋಳಿದಲ್ಲ, ಖುಷಿ ಆಗ್ತದೆ ನಾಟಿ ಕೋಳಿ ಸಾರು ಮಾಡುವಾಗ. ಇದು ಹೇಗೆ ಕುದೀತಾ ಇದೆ. ಇದು ಒಂದು ಗಂಟೆ ಬೇಕು, ಒಂದು ಗಂಟೆ ತಗೊಂಡಿದ್ದೀನಿ ಒಂದು ಮಾಡ್ಲಿಕ್ಕೆ. ಒಂದು ಗಂಟೆಗೆ ಗ್ಯಾಸ್ ಎಷ್ಟು ಖಾಲಿ ಆಗ್ತದೆ ಅಂತ ಲೆಕ್ಕ ಹಾಕೋಬೇಡಿ ಈಗ ಸದ್ಯಕ್ಕೆ. ಈಗ ಟೇಸ್ಟ್ ನೋಡಿ ಉಪ್ಪು ಹಾಕೊಂಡೆ. ನೋಡಿ ಚಂದ ಕುದೀತು, ಗಸಿ ಗಸಿ ಇದೆ, ಬೆಂದಿದೆ, ಬೆಂದಿದೆ, ಚಂದ ಬೆಂದಿದೆ ನೋಡಿ. ಒಳ್ಳೆ ಕುದಿದು ಹೇಗೆ ಕಾಣ್ತಾ ಇದೆ ನೋಡಿ, ಸೂಪರ್ ಇದೆ ಸಾರು. ಇದಕ್ಕೆ ನಮ್ಮ ಕೊಡಗಿನಲ್ಲಿ ಅಕ್ಕಿ ರೊಟ್ಟಿ ಮಾಡ್ತೀವಿ ನಾವು, ಮಾಡ್ತಾರೆ, ನಾನಂತೂ ಮಾಡಲ್ಲ. ಆ ರೊಟ್ಟಿ ಸಾರು ನಾಟಿ ಕೋಳಿ, ಆ ರೊಟ್ಟಿ ಮತ್ತು ನಾಟಿ ಕೋಳಿ ಎಷ್ಟು ಸೂಪರ್ ಹೇಳಿದ್ರೆ ಭಾರಿ ಸೂಪರ್ ಆಗ್ತದೆ. ಬಾಯ್ಲರ್ ಕೋಳಿ ಎಷ್ಟಾದ್ರೂ ಅಷ್ಟೇನೆ ಟೇಸ್ಟ್ ಬರಲ್ಲ, ನಾಟಿ ಕೋಳಿ ಅಷ್ಟು. ಅದು ಬೇಗ ಬೇಯುತ್ತದೆ, ಮೆದು ಇರ್ತದೆ ಮಾಂಸ ಅಷ್ಟೇ. ಇದು ಗಟ್ಟಿನೂ ಇರ್ತದೆ, ಅಷ್ಟು ಟೈಮ್ ಸಹ ತಗೊಳ್ತದೆ. ಬೆಂಕಿಯಲ್ಲಿ ಮಾಡಿದ್ರೆ ಅಷ್ಟು ಸಮಸ್ಯೆ ಏನು ಇರಲ್ಲ. ಗ್ಯಾಸ್ನಲ್ಲಿ ನಾವು ಲೆಕ್ಕ ಹಾಕ್ತಾ ಇರ್ಬೇಕಾಗ್ತದೆ ಎಷ್ಟು ಹೊತ್ತು ಎಷ್ಟು ಹೊತ್ತು ಅಂತೇಳಿ. ಅದರಿಂದ ಬೆಂಕಿ ಇದ್ದವರು ಬೆಂಕಿಯಲ್ಲಿ ಮಾಡಿದ್ರೆ ಚೆನ್ನಾಗಿರ್ತದೆ. ಹಳ್ಳಿ ಸೈಡಲ್ಲೆಲ್ಲ ಮಾಡ್ತಾರೆ ಬೆಂಕಿ, ಚೆನ್ನಾಗಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿದೆ, ಇನ್ನು ಆಫ್ ಮಾಡ್ತೇನೆ. ನೋಡಿ ನಾಟಿ ಕೋಳಿ ಸಾರು ನೋಡಿ, ನೀವೆಲ್ಲರೂ ನೋಡಿ ಮತ್ತೆ ಮಾಡಿ ನೋಡಿ ಇದನ್ನ. ಒಂದು ನಾಟಿ ಕೋಳಿ ಮನೆಯಲ್ಲಿ, ನಮ್ಮ ಮನೆಯಲ್ಲಿ, ಊರಿನಲ್ಲಿ ನಮ್ಮ ಮನೆಯಲ್ಲಿ ತುಂಬಾ ಕೋಳಿ ಇದೆ. ಅವರು ಅಪರೂಪದಲ್ಲಿ ಒಂದೊಂದು ನಾಟಿ ಕೋಳಿ ನಾವು ಹೋಗುವಾಗ ಮಾಡ್ತಾರೆ, ಅದು ಚೆನ್ನಾಗಿರ್ತದೆ. ನಾಟಿ ಕೋಳಿ ರೊಟ್ಟಿ ಮಾಡಿ ಬಡಿಸ್ತಾರೆ, ಖುಷಿ ಆಗ್ತದೆ ತಿನ್ಲಿಕ್ಕೆ. ಸರಿ, ನೋಡಿದಿರಲ್ಲ ನಾನು ಹೇಗೆ ಮಾಡಿದೆ ಅಂತೇಳಿ. ಸರಿ ಆಯ್ತು, ಇದನ್ನ ನೋಡಿ ಮತ್ತೆ ಏನಾಗಿದೆ ಏನ್ ಕತೆ ಅಂತೇಳಿ ತಿಳಿಸಿ. ಬಾಯ್.